ಸೋತಿದ್ದ ಪಂದ್ಯವನ್ನು ಗೆದ್ದ ಟೀಮ್ ಇಂಡಿಯಾ. ಟೀಮ್ ಇಂಡಿಯಾ ತಂಡ ಆರ್ಭಟ ಅಂತೂ ಭಯಾನಕವಾಗಿ ಮಾಡಿದೆ. ಪಾಕಿಸ್ತಾನ್ ವಿರುದ್ಧ ಟೀಮ್ ಇಂಡಿಯಾ ತಂಡ ಗೆದ್ದು ಬೀಗಿದೆ ಅಂತಲೇ ಹೇಳ್ಬೋದು. ಪಾಕಿಸ್ತಾನ್ ತಂಡವನ್ನು ಟೀಮ್ ಇಂಡಿಯಾ ಧೂಳಿಪಟ ಮಾಡಿದ್ದು ಹೆಂಗೆ ಗೊತ್ತಾ? ಮೊದಲು ಟೀಮ್ ಇಂಡಿಯಾ ತಂಡ ಬೌಲಿಂಗ್ನ ಮಾಡ್ತಾರೆ. ಏಷ್ಯಾ ಕಪ್ ಫೈನಲ್ ಆಗಿರೋದ್ರಿಂದ ಪಾಕಿಸ್ತಾನ್ ತಂಡ ಚೆನ್ನಾಗೇ ಬ್ಯಾಟಿಂಗ್ ಆಡ್ತಾರೆ. ಸ್ಟಾರ್ಟಿಂಗಲ್ಲಿ ಹೋಗ್ತಾ ಹೋಗ್ತಾ ಹೊಡೆಸ್ಕೋತಾರೆ. ಟೀಮ್ ಇಂಡಿಯಾ ತಂಡ ಪಾಕಿಸ್ತಾನ್ ತಂಡವನ್ನು ಆಲ್ ಔಟ್ ಮಾಡ್ತಾರೆ. ಅದಾದಮೇಲೆ ಟೀಮ್ ಇಂಡಿಯಾ ತಂಡ ಕೊನೆಯಲ್ಲಿ ಬಂದು ಗೆಲ್ತಾರೆ. ಪಾಕಿಸ್ತಾನ ತಂಡ ಮೊದಲು ಬ್ಯಾಟಿಂಗ್ ಮಾಡಿ 146 ಹೊಡೆದ್ರೆ, ಟೀಮ್ ಇಂಡಿಯಾ ತಂಡ 19.4 ಓವರ್ಸಲ್ಲೇ ಮ್ಯಾಚ್ನ ಮುಗಿಸ್ತಾರೆ. ತಿಲಕ್ ವರ್ಮಾ ಸಖತ್ತಾಗಿ ಆಡ್ತಾರೆ. ಕೊನೆಯ 6 ಬಾಲ್ಗೆ 10 ರನ್ ಬೇಕಾಗಿರುತ್ತೆ. ಆಗ ತಿಲಕ್ ವರ್ಮಾ ಅವರು ಒಂದು ಸಿಕ್ಸ್ನ ಹೊಡೆದು ಪಂದ್ಯವನ್ನು ಗೆಲ್ಲಿಸ್ತಾರೆ. ತಿಲಕ್ ವರ್ಮಾ 69, ಶಿವಮ್ ದುಬೆ 33, ಸೂಪರ್ ಅಂತಲೇ ಹೇಳ್ಬೋದು. ಇವರಿಬ್ಬರ ಪಾರ್ಟ್ನರ್ಶಿಪ್ಪು ಇಂಪಾರ್ಟೆಂಟು. ಬೌಲಿಂಗಲ್ಲಿ ಚೆನ್ನಾಗಿ ಆಡಿದ್ದು ಬೇರೆ ಯಾರೂ ಅಲ್ಲ, ಕುಲ್ದೀಪ್ ಯಾದವ್, ಜಸ್ಪ್ರೀತ್ ಬುಮ್ರಾ, ಅಕ್ಷರ್ ಪಟೇಲ್. ಅವ್ರ ಕಡೆ ಕೂಡ ಒಬ್ಬ ಆಟಗಾರ ಫರಾನ್ ಅವರು ಚೆನ್ನಾಗಿ ಆಡ್ತಾರೆ. ಫಖರ್ ಜಮಾನ್ 46 ಹೊಡಿತಾರೆ. ಆದರೆ ಗೆದ್ದಿದ್ದು ಟೀಮ್ ಇಂಡಿಯಾ ತಂಡ. ಏಷ್ಯಾ ಕಪ್ನ ಟೀಮ್ ಇಂಡಿಯಾ ತಂಡ ಗೆದ್ದಿದೆ ಪಾಕಿಸ್ತಾನ್ ವಿರುದ್ಧ. ಪಾಕಿಸ್ತಾನ್ ತಂಡ ಎಂಥ ಬಲಿಷ್ಠ ತಂಡ ಅಂತ ನಿಮಗೆ ಗೊತ್ತು. ಆದರೆ ಇವಾಗ ವೀಕ್ ತಂಡ ಅಂತ ಹೇಳ್ಬೋದು. ಬಾಬರ್ ಅಜಮ್ ಇಲ್ಲ, ಮೊಹಮ್ಮದ್ ರಿಜ್ವಾನ್ ಇಲ್ವಾ, ಟೀಮ್ ಇಂಡಿಯಾ ತಂಡ ಕೂಡ ಬಲಿಷ್ಠ ತಂಡ ಗುರು. ಟೀಮ್ ಇಂಡಿಯಾ ತಂಡ ಪಾಕಿಸ್ತಾನ್ ತಂಡವನ್ನು ಧೂಳಿಪಟ ಮಾಡಿ ಏಷ್ಯಾ ಕಪ್ನ ಗೆದ್ದಿದೆ. ಇದು ಇವತ್ತಿನ ಬೆಂಕಿ ಬ್ರೇಕಿಂಗ್ ನ್ಯೂಸ್. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.